ಯೋಗವು ಭಾರತ ದೇಶದ ಪ್ರಾಚೀನ ಸಂಪ್ರದಾಯದ ಅಮೂಲ್ಯ ಕೊಡುಗೆಯಾಗಿದೆ ಎಂದು ಮಾಂಡವ್ಯನಗರ ಅಲಯನ್ಸ್ ಸಂಸ್ಥೆ ಅಧ್ಯಕ್ಷ ಡಾ ಶಿವಕುಮಾರ್ ಹೇಳಿದರು. ನಗರದಲ್ಲಿರುವ ರೆಡ್ ಕ್ರಾಸ್ ಭವನದಲ್ಲಿ ಮಾಂಡವ್ಯನಗರ ಅಲಯನ್ಸ್ ಸಂಸ್ಥೆ, ಅಸೋಸಿಯೇಷನ್ ಆಫ್ ಅಲಯನ್ಸ್ ಸಂಸ್ಥೆ ಇಂಟರ್ ನ್ಯಾಷನಲ್, ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ ಜಿಲ್ಲಾ ಶಾಖೆ, ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಕರ್ನಾಟಕ ಸಹಯೋಗದಲ್ಲಿ ನಡೆದ ಅಂತಾರಾಷ್ಟ್ರೀಯ ಯೋಗ ದಿನ ಮತ್ತು ವಿಚಾರ ಸಂಕಿರಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಯೋಗ ಮನಸ್ಸು ಮತ್ತು ದೇಹ, ಚಿಂತನೆ ಮತ್ತು ಕ್ರಿಯೆಯ ಏಕತೆಯನ್ನು ಸಾಕಾರಗೊಳಿಸುತ್ತದೆ. ಆರೋಗ್ಯ ಮತ್ತು ಯೋಗಕ್ಷೇಮಕ್ಕೆ ಸಮಗ್ರ ವಿಧಾನವಾಗಿದೆ. ಯೋಗವು ಕೇವಲ ವ್ಯಾಯಾಮವಲ್ಲ, ಆದರೆ ಅದನ್ನು ದೈನಂದಿನ ಬದುಕಿನಲ್ಲಿ ಅಳವಡಿಸಿಕೊಳ್ಳುವ ದಿವ್ಯೌಷಧದ ಮಾರ್ಗವಾಗಿದೆ ಎಂದು ನುಡಿದರು.
ಯೋಗ ಕೆ ಯೋಗ ಬಂದಿದೆ. ಯೋಗ ಅಂದರೆ ಅದು ಸಂಸ್ಕೃತದ ಪದ ಯುಜ್ಜಿಂದ ಶುರುವಾಗಿದೆ. ಯುಜ್ ಅಂದರೆ ಏನು ಸಂಸ್ಕೃತದಲ್ಲಿ? ಯುನೈಟ್ ಅಂತ. ಇಲ್ಲಿ ಯುನೈಟ್ ಅಂದರೆ ತ್ರಿವೇಣಿ ಸಂಗ್ರಮ ಯೋಗ. ಇದು ಬಾಡಿಗೂ ಎಕ್ಸಸೈಸ್ ಕೊಡುತ್ತೆ, ಮೈಂಡ್ಗೂ ಎಕ್ಸಸೈಸ್ ಕೊಡುತ್ತೆ, ಸ್ಪಿರಿಚುವಲ್ ಸ್ಪಿರಿಟ್ಗೂ ಎಕ್ಸಸೈಸ್ ಕೊಡುತ್ತೆ. ಪ್ರಪಂಚದಲ್ಲಿ ಬೇಕಾದಷ್ಟು ವ್ಯಾಯಾಮಗಳಿದೆ, ನೀವೆಲ್ಲ ಕೇಳಿರ್ಕು. ಸ್ಕ್ವಾಟು, ಡಂಬಲ್ಸು, ಕರಾಟೆ, ಜೂಡೋ ಎಲ್ಲ ಬಾಡಿ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಾರೆ. ಬಟ್ ಮೂರು ಕಾನ್ಸಂಟ್ರೇಟ್ ಮಾಡೋದು ಯೋಗ ಒಂದೇ. ಇದು ಒಂಥರ ರಾಮಬಾಣ ಇದ್ದಾಗೆ, ಎಲ್ಲಕ್ಕೂ ಸೊಲ್ಯೂಷನ್ ಇದು, ಸಂಜೀವಿನಿ ಇದ್ದ ಹಾಗೆ. ಆದ್ದರಿಂದ ಈ ಒಂದು ದಿವಸದಲ್ಲಿ ನಮಗೇನು ಅನಿಸುತ್ತೆ ಅಂದರೆ, ನಾನೇ ಏನು ಅಂದ್ಕೊಂಡಿದ್ದೆ, ನಾನು ಒಂದು ಸಲ ಒಂದು ಅಂತಾರಾಷ್ಟ್ರೀಯ ಸಮ್ಮೇಳನಕ್ಕೆ ಹೋಗಿದ್ದೆ. ನನ್ನ P H D thesis present ಮಾಡೋಕ್ಕೆ ಭಾಳ ಹಿಂದೆ ಕೋಲಾಲಂಪುರ್ಗೆ ಹೋಗಿದ್ದೆ. ನನ್ನ thesis effect of posture and vibration on motor cycle ride while riding ಅಂತ. ಅಂದರೆ ಅದು ಹೇಗೆ ಹಾರ್ಟ್ ರೇಟು ಏನಾದ್ರು ವೇರಿ ಮಾಡುತ್ತಾ ಅಂತ. ನಾನಲ್ಲಿ ಕೂತ್ಕೊಂಡು ನನಗೇನು ಸ್ವಲ್ಪ ನನಗೆ ಹಾಮ, ಏ ಯೋಗ ಅಂದರೆ ನನ್ನಷ್ಟು ಯಾರೂ ತಿಳ್ಕೊಂಡಿಲ್ಲ, ಇಂಡಿಯನ್ಸಷ್ಟು ಯಾರೂ ತಿಳ್ಕೊಂಡಿಲ್ಲ ಅಂತ. ಹಾಗೆ ಕೂತ್ಕೊಂಡು ಮಾತಾಡ್ತಾ ಅಲ್ಲಿ ಲೋಕಲರು, ಕೋಲಾಲಂಪುರು, ಸಿಂಗಪುರ್ ಅವರೆಲ್ಲ ಬಂದಿದ್ದರು, ಎಲ್ಲ ಕಂಟ್ರಿಯಿಂದ ಬಂದಿದ್ದರು. ಕೆಲವರು ಹೇಳಿದ್ರು, ಸರ್ ನೀವು ಪೋಸ್ಚರ್ ಬಗ್ಗೆ ಮಾಡ್ತೀರ ಭಾಳ ಸಂತೋಷ ಸರ್, ಇದಕ್ಕೆ ಕ್ಯೂರು ನಿಮ್ಮ ಹತ್ರನೇ ಇದೆಯಲ್ಲ ಸರ್ ಯೋಗ ಅಂದರು. ನನಗೆ ನಿಜವಾದ ಆಸೆ ಇವಾಗೆಲ್ಲ ಹೇಳ್ತಿರೋದು, ಇವಾಗೇನು ಇಂಟರ್ನ್ಯಾಷನಲ್ ಯೋಗ ಡೇ ಬರ್ತಾಯಿದೆ, ಎಲ್ರಿಗೂ ಅವೇರ್ನೆಸ್ ಇದೆ, ಥ್ರೂಔಟ್ ವರ್ಲ್ಡ್ ಅವೇರ್ನೆಸ್ ಇದೆ. ಬಟ್ ನಾನು ಹೇಳ್ತಿರೋದು ಹೆಚ್ಚು ಕಡಿಮೆ ಹದಿನೈದು ಹದಿನೈದು ವರ್ಷ ಸ್ಟೋರಿ. ಯೋಗ ಇದೆಯಲ್ಲ ಸರ್, ಯೋಗಕ್ಕಿಂತ ರಾಮಬಾಣ ಬೇಕಾ ಸರ್? ನೀವೇನು ಪೋಸ್ಚರ್ ಎಫೆಕ್ಟ್ ಇರುತ್ತೆ, ಏನು ವೈಬ್ರೇಷನ್ ಎಫೆಕ್ಟ್ ಇರುತ್ತೆ, ಅದು ಯೋಗ ಕ್ಯೂರ್ ಮಾಡುತ್ತೆ ಅಂತ ಅವ್ರು ಹೇಳ್ತಾರೆ.
ಬಳಿಕ ಮಾತನಾಡಿದ ಅಂತಾರಾಷ್ಟ್ರೀಯ ಅಲಯನ್ಸ್ ಸಂಸ್ಥೆ ಸೌತ್ ಮಲ್ಟಿಪಲ್ ಕೌನ್ಸಿಲ್ ಅಧ್ಯಕ್ಷ ಕೆಟಿ ಹನುಮಂತು, ಇಂದಿನ ಬದಲಾದ ಜೀವನ ಶೈಲಿಯಲ್ಲಿರುವ ಜನರಿಗೆ ಯೋಗ ಮತ್ತು ಸಂಗೀತ ಅಭ್ಯಾಸಗಳು ಸಂಜೀವಿನಿಯಾಗುತ್ತಿದೆ. ನಿತ್ಯ ಯೋಗ ಮಾಡುವುದು, ಸಂಗೀತ ಕೇಳುವುದು ಅನೇಕ ರೋಗಗಳಿಂದ ದೂರವಿರಬಹುದು ಎಂಬ ವಿಷಯ ಸಂಶೋಧನೆಯಿಂದ ಗೊತ್ತಾಗಿದೆ ಎಂದು ತಿಳಿಸಿದರು.
ಪ್ರತಿನಿತ್ಯ ಯೋಗವನ್ನು ಜೀವನದ ಒಂದು ಕಲೆಯನ್ನಾಗಿಸಬೇಕು ಅಂತಕ್ಕಂಥದ್ದು, ಪ್ರತಿಯೊಂದು ಮನೆಯಲ್ಲೂ ಕೂಡ ಯೋಗ ಆಗ ಮಾನವ ಯೋಗವನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಭಾರತೀಯರ ಉದ್ದೇಶ. ತಮಗೆಲ್ಲ ಗೊತ್ತಿರುವ ಹಾಗೆ ನಮ್ಮ ಯೋಗಕ್ಕೆ ಯೋಗವನ್ನು ತಂದುಕೊಟ್ಟಂಥವರು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. ಅವರು ವಿಶ್ವಸಂಸ್ಥೆಯಲ್ಲಿ ಸಭೆಯಲ್ಲಿ ಎರಡು ಸಾವಿರದ ಒಂಬೈನೂರ ಹದಿನಾಲ್ಕನೇ ಇಸ್ವಿನಲ್ಲೇ ಈ ಯೋಗವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ದಿನ ಮಾಡಬೇಕು ಅಂತಕ್ಕಂಥ ಒಂದು ಇದನ್ನು ಮಂಡಿಸಿ ಅದಕ್ಕೆ ಅಪ್ರೂವಲನ್ನು ಕೂಡ ತಗೋತಾರೆ.
ಕಾರ್ಯಕ್ರಮದಲ್ಲಿ ಶ್ರೀ ಪತಂಜಲಿ ಯೋಗ ಶಿಕ್ಷಣ ಸಮಿತಿಯ ತರಬೇತಿದಾರರಾದ ಶೋಭಾ, ಪ್ರಮೀಳಾ, ಮೀನಾ, ವೀಣಾ, ಲತಾಶಂಕರ್, ಜಗದೀಶ್, ಅಲಯನ್ಸ್ ಸಂಸ್ಥೆಯ ಪದಾಧಿಕಾರಿಗಳಾದ ಶಂಕರೇಗೌಡ, ಜೋಗಿಗೌಡ ಮತ್ತಿತರರಿದ್ದರು.